ವೀಕ್ಷಕರಿಗೆ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತಾ ಮಲೆಕುಡಿಯರ ಸಂದರ್ಶನದ ಮೊದಲ ಭಾಗವನ್ನು ನಿಮ್ಮ ಮುಂದಿಡಲು ಸಂತೋಷವಾಗುತ್ತಿದೆ. ಮಲೆಕುಡಿಯರು ವಾಸ್ತವ್ಯ ಹೂಡಿರುವ ಸ್ಥಳಕ್ಕೆ ಬೈಕ್ ಮತ್ತು ಚಾರಣದ ಮೂಲಕ ಸಾಗುವ ಜೊತೆ ಜೊತೆಗೆ ಮಾತುಕತೆ ಮತ್ತು ಕಾನನದ ನಡುವೆ ಅಡಗಿ ಕೂತಿರುವ ಒಂದು ಅಪರೂಪದ ಜಲಪಾತ ದರ್ಶನವನ್ನು ಮಾಡಿಸುತ್ತೇವೆ. ಬನ್ನಿ ಗೆಳೆಯರೇ, ಮಲೆಕುಡಿಯರ ಗುಡಿಗಳತ್ತ ಸಾಗೋಣ. ಪ್ರಕೃತಿಯ ಮಡಿಲಲ್ಲಿ ವಾಸಿಸುವ ಇವರ ಬದುಕನ್ನು ತಿಳಿಯೋಣ.
ಗ್ರೇಟ್ ವರ್ಕ್ ಸರ್. ಇಲ್ಲಿಗೆ ಈ ಕೆಲಸ ಆಗ್ತಂತ
ಈ ಪ್ರದೇಶದಲ್ಲಿ ಇದಾಗುವಂಥದ್ದು.
ಎಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಈಗ ಅಜ್ಜಿ ಯಾರ್ದು ಇರುದು?
ಅಜ್ಜಿ ನಮ್ಮ ಅಮ್ಮನ ತಾಯಿ ಇದ್ದಾರೆ.
ಅಮ್ಮನ ಅಥವಾ ನಿಮ್ಮ ಭಾಷೆ ಯಾವುದು ಇಲ್ಲಿ? ತುಳುವ?
TULU, ನಮ್ಮ ಭಾಷೆನೇ TULU.
ನೀವು ಭೂತಗಳನ್ನು ನಂಬ್ತೀರಾ?
ನಂಬ್ತೀವಿ.
ಯಾವುದು ನಿಮಗೆ ಮುಖ್ಯ?
ಇದು ಒಂದು ಬ್ರಹ್ಮದೇವರಂತ ಒಂದು ಮೂಲ ಮೇಲೆ ಕಾಡಲ್ಲಿದೆ,
ಹಾಂ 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 ಹಾಂ
ಎಳ್ನೀರಲ್ಲಿ ಉಂಟಲ್ಲ ಹಾಗೇನೆ ಅಲ್ಲಿ ಕಾಡಲ್ಲಿ ಒಂದು.
ಹಾಂ ಸರಿ ಸರಿ. ಕಾಡಲ್ಲಿ ಉಂಟು. ಓಹೋ, ನೀವೇನಾದರೂ ವರ್ಷಕ್ಕೇನಾದರೂ?
ಹ್ಮ್ ವರ್ಷಕ್ಕೆ ಒಂದ್ಸಲ ಇಲ್ಲಿ ಸಮಾರ್ದನ ಅಂತ ಮಾಡ್ತೀವಿ, ಒಂದು ಹತ್ತು ಜನ ಹೇಳಿ.
ಹಾಂ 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 ಹಾಂ
ಅಲ್ಲಿಂದ ಇಲ್ಲಾಂದ್ರೆ ಒಂದು ಅಣ್ಗಾಯಿ ವರ್ಷದಲ್ಲಿ ಒಂದ್ಸಲ ಮಾಡುದು.
ಹಾಂ ವರ್ಷಕ್ಕೆ ಅಲ್ಲಿಗೆ ಹೋಗಿ ಮಾಡ್ತೀರಾ?
ಹಾ, ಅಲ್ಲಿ ಹೋಗಿ ಮಾಡುದು.
ಹಾಂ ಹಾಂ. ನಿಮ್ಮಲ್ಲಿ ಗುರಿಕಾರ ಅಂತ ಒಬ್ಬರಿದೆ, ನೋಡಿಕೊಳ್ಳಿ.
ಆ ಗುರುಕರ್ ಅಂತ ಒಬ್ರು ಇದ್ದಾರೆ. ಅಂದ್ರೆ ನಮ್ಮಲ್ಲಿ ನಮ್ಮ ಇಲ್ಲಿ ಎಲ್ಲರಿಗೂ ಇಲ್ಲ, ನಮ್ಮ ಇದಕ್ಕೆ ಮೇಲಿನ ಮನೆಗೆ ಅವರು ಅಲ್ಲಿ ನೋಡ್ತಾರೆ, ಅವರು ಕೆಳಗಿದ್ದಾರೆ.
ಹಾಂ ಹಾಂ ಹಾಂ, ಅವ್ರು ನೋಡ್ತಾರೆ. ನಿಮ್ಮ ಪ್ರಕಾಶ್ ಅವ್ರದ್ದು ಪರಿಚಯ ಯಾವಾಗ ಅದು? ಮೊದಲೇ ಇತ್ತಾ ಅಥವಾ ಚಿಕ್ಕಿರುವಾಗ ಪರಿಚಯ ಉಂಟು?
ಮೊದಲೇ ನಾವು ಚಿಕ್ಕಂದಿರು ಅವ್ರದ್ದು ಪರಿಚಯ.
ಗ್ರೇಟ್. ಅವ್ರು ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾರೆ, ಎಲ್ಲರೂ ಬೇಕು.
ಹ್ಮ್ ಅಂದ್ರೆ ಅವರು ಓಟಲ್ಲಿ ಗೆದ್ದ ಮೇಲೆ ನಾವು ಫಸ್ಟಿಗೆ ಅವರಿಗೆ ಓಟಿಗೆ ಓಟು ಹಾಕ್ಲಿಲ್ಲ.
ಹಾಂ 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 ಹಾಂ
ನಾವು ಹಾ ಅವರ ಅಣ್ಣ ತಮ್ಮನಲ್ಲಿ ನಾವು ಅಣ್ಣನಿಗೆ ಹಾಕಿದ್ದು, ಕಾಂಗ್ರೆಸ್ ಇದ್ರು, ನಾವು ಅವರಿಗೆ ಓಟ್ ಹಾಕ್ಲಿಲ್ಲ.
ಹೌದಾ? ಹಾಂ ಹಾಂ.
ಆದ್ರೂ ನಮ್ಗೆ ಓಟ್ ಗೆದ್ದ ಮೇಲೆ ಒಂದು ತಿಂಗಳಲ್ಲಿ road ಎಲ್ಲ ಮನೆ ಮನೆಗೆ ಮಾಡಿಕೊಟ್ರು.
ಶ್ಯಾ, great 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 sir, great great.
ಆಮೇಲೆ ಅವರನ್ನೇ ಇದು ಮಾಡಿದ್ರು.
ನಾಯಿ ಉಂಟಾ? ಯಾವುದು?
ಟೆಂಪ್ಲರ್ ಟೆಂಪ್ಲರ್ ಒಂದು ಆಗ್ತದೆ
ಹಾಂ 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 ಎಸ್.
ಈ ಸಲ ಏನೋ ಅದಕ್ಕೆ.
ಅದ್ಯಾರು ದೊಡ್ಡ ಹಾಂ ದೊಡ್ಡ ಮನೆ.
ಅದು ನಮ್ದೇ ಚಿಕ್ಕಪ್ಪನ.
ಹಾಂ ಹಾಂ, ಚಿಕ್ಕ ಬಣ್ಣ. ಕೈಯಲ್ಲಿ ಊಟ ಉಂಟು ನಿಮಗೆ ಪಾಪ.
ಬೇಡ ಬೇಡ, ಆದ್ರೆ ನಾವು ಒಂದು ಗಂಟೆಯಲ್ಲಿ ಬರ್ತೇವೆ.
ಹಾಂ
ಆದ್ರೆ ಈಗ ಇದಕ್ಕೆಲ್ಲ ಪ್ಲ್ಯಾನು ಇಂಜಿನಿಯರ್ ಎಲ್ಲ ನಾವು ಅಲ್ಲ ರೋಡ್ ತೋರಿಸ್ತೇವೆ.
ಹಾಂ ಹಾಂ,
ಇವರು ಆರ್ I ಹೇಳಿದ್ರಲ್ಲ, ಅದೆಲ್ಲ ನಮ್ಮ ಪ್ಲ್ಯಾನಲ್ಲೇ ಮಾಡಿದ್ದು, ಲೋಕಲೇ ಎಲ್ಲ.
ಹೌದು, ಸರಿ ಸರಿ. ಹೌದು, ಹಾಂ, ಲೋಕಲ್ ಅವರದೇ. ಹಾಂ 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 ಹಾಂ.
ಇಲ್ಲಿ ಪ್ರಾಣಿಗಳಲ್ಲಿ ಚಿರತೆ ಇರ್ತದಲ್ಲ ಇಲ್ಲಿ ಕಡಿಮೆ, ಮತ್ತೆ ಬೇರೆ ಎಂತ?
ಚಿರತೆ ಕಡಿಮೆ. ಪ್ರಾಣಿಗಳಲ್ಲಿ ಜಾಸ್ತಿ ಅಂದ್ರೆ ಕಡುವೆ.
ಕಡಿಮೆ ಜಾಸ್ತಿ. ಹಾಂ ಹಾಂ
ಮತ್ತೆ ಏನು ಅಷ್ಟು ದೊಡ್ಡ ಚಿರತೆ ಕಡಿಮೆ.
ಹೋ, ಚಿರತೆ ಕಡಿಮೆ ಇಲ್ಲಿ. ಹಾಂ ಕಡಿಮೆ. ಹಾಂ
ಇಲ್ಲಿ ಬಂದ್ರೆ ಒಂದು ಅಪರೂಪಕ್ಕೆ ಒಂದು ಅಷ್ಟೇ.
ಹಾಂ ಅಷ್ಟೇ. ಹಾಂ, ಇಲ್ಲ ಜಾಸ್ತಿ ಕಾಡು ಕೋಣ ಇಲ್ಲಿಲ್ಲ ಕಡೆ ಇಲ್ಲಿ.
ಕಾಡು ಕೋಣ ಇಲ್ಲ ಇಲ್ಲಿ.
ಹಾಂ ಹಾಂ, ಅದು ಹಾಂ ಆನೆ ಸಹ ಇಲ್ಲ.
ಕಾಡು ಕೋಣ, ಆನೆ, ಆನೆ ಒಂದು ಒಂದೊಂದ್ಸಲ ಬರ್ತವೆ, ಒಂದು ಬಂದ್ರೆ ನಿಲ್ಲಲ್ಲ.
ಹಾಂ, ಅಷ್ಟೇ, ನಿಲ್ಲಲ್ಲ. ಹಾಂ, ಅದಕ್ಕಿದು ಅಷ್ಟೊಂದು ಸ ಸೂಕ್ತ ಅಲ್ಲ ಸ್ಥಳ.
ಹಾ
ನೀವು ದಿನೇಶ್ ಒಟ್ಟಿಗೆ ಹೋದದ್ದು ಕೇಳಿ ಖುಷಿ ಆಯಿತು. ಹ್ಞೂ, ಅವರೊಟ್ಟಿಗೆ ನೀವು ಹೋಗಿದ್ದೀರ ಅಂತ ಹೇಳಿ ಖುಷಿ ಆಯಿತು. ಹ್ಞೂ, ಅವರು ತುಂಬ ಪ್ರಕೃತಿಯ ಬಗ್ಗೆ ಆಸಕ್ತಿ.
ಹಾ ನಾವು ಅವರೊಟ್ಟಿಗೆ ಹೋಗಿ.
ಅವರೀಗ ಅಲ್ಲೊಂದು ಪ್ಲೇಸ್ ಇದೆ ಇಲ್ಲಿ ಉತ್ತರ ಕರ್ನಾಟಕ, ಉತ್ತರ KANNADA ಉಂಟಲ್ಲ ಡಿಸ್ಟಿಕ್, ಅಲ್ಲಿಗೆ ಹೋಗ್ತಿದ್ದಾರೆ.
ಹಾ ಹಾ
ಅಲ್ಲಿ ಒಳ್ಳೆ ಶಾಲೆ ಥರ ಉಂಟು ಅವ್ರದ್ದೊಂದು ಎಂಥದ್ದು, ಹೌದು ವೀಡಿಯೋ ಉಂಟು ಅದರಲ್ಲಿ.
ಹಾ ಹಾ ಹ್ಮ್ ನಿಮ್ಮ ಫೇಸ್ಬುಕ್ಕಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ ಇತ್ತು ಅವ್ರದ್ದು. ಈಗ ಇದಾಯ್ತು.
ಹಾಂ, ಇರ್ತದೆ. ಹಾಂ ಹಾಂ ಹಾಂ, ಒಂದು ಮನೆ ಮನೆ ಆಗಿದೆ ವಸ್ತು
ಹಾಂ, ಅದು ಅವರೇ.
ಇದು
ಹಾಂ, ಫ್ಲಡ್ಡಲ್ಲಿ ಬಂದ ಮನೆ.
ಇದಾ?
ಹಾಂ, ಇವರಿಗೆಲ್ಲ.
ಹಾಂ ಹಾಂ. ಈಗ ನಿಮ್ಮ ಫ್ಲಡ್ ಇದು ಸಮಯದಲ್ಲಿ ಇಲ್ಲಿ ಏನು ಸಮಸ್ಯೆ ಇತ್ತು?
ಹಾಂ, ಇಲ್ಲಿ ಸ್ವಲ್ಪ ಈ ಗೋಡೆಗಳೆಲ್ಲ ಸ್ವಲ್ಪ ಬಿರುಕು ಬಿಟ್ಟಿತ್ತು.
ಹಾಂ, ಹೌದಾ?
ಹಾಂ,
ಹೋ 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 ಹೋ, ಹೆಚ್ಚು ನಷ್ಟ.
ಒಂದು ಮನೆಯಲ್ಲಿ ಜಗ್ ನಾವು ಲಾಸ್ಟ್ಗೆ ಹೋಗ್ತೇವೆ ಅಲ್ಲಿಗೆ,
ಹಾಂ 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 ಹಾಂ. ಈಗ ನೀವು ಹೆಚ್ಚು ತೊಂದರೆ ಆದದ್ದು ಎಲ್ಲಿ? ಆಚೆ ಸೈಡಿಗ?
ಆ ಸೊಸೈಟಿಗೆ ಲಾಸ್ಟಿಗೆ FALLS ಹತ್ರ ಹೋಗ್ತೇವೆ ಅಲ್ಲಿ.
ಹಾಂ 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 ಹಾಂ, ಅಲ್ಲಿ ಅಲ್ಲ.
ಹ್ಞೂ,
ಆ FALLS ಹೆಸರು?
NETHRAVATHI FALLS.
ಹಾಂ, NETHRAVATHI FALLS ಅಂತ. ಇದೆಲ್ಲ ಅದೇ ಹೆಸರು ನಿಮ್ಮ ಊರಿದು
ಹಾಂ, ನೇತ್ರ ಇದು ಬಂಗಾರಬಲಿಗೆ ಅಂತ ಇಲ್ಲಿವರೆಗೆ
ಇಲ್ಲಿವರೆಗೆ ಸಹ ಯಾಕೆ ಬಂತೇನು ಇದು ಹೆಸರೆಂತ ಸರ್ ಈ ಊರಿಗೆ?
ಬಂಗಾರಬಲಿಗೆ ಅಂತ.
ಹೆಸರು ಹೇಗೆ ಬಂತದು?
ಅದು ಬಂಗಾಡಿಯಿಂದ ಒಬ್ಬರು ಅರಸರು ಇಲ್ಲಿ ಬಂದು ನೆಲೆಸಿದ್ದಾರಂತೆ. ಆ, ಅದಕ್ಕೆ ಅವ್ರದ್ದು ಒಂದು ಮೂ ಇದಕ್ಕೆ ಬ್ರಹ್ಮಸ್ಥಾನವೂ ಅಲ್ಲಿ ನೆಲೆಸಿ ಅಲ್ಲಿ ಉಂಟು ಮೇಲೆ ಕಾಡಲ್ಲಿ.
ಎಲ್ಲಿ ಅದು ಪ್ಲೇಸ್ ಸರ್ ಅದು?
ಅದು ಮೇಲೆ ಹೋಗ್ಬೇಕು, ಬ್ರಹ್ಮದೇವರು ಅಂತ ಹಾಗೆ ಬಂಗಾಡಿ ಅರಸರದ್ದು.
ಏನು ಹೆಸರದು ಸರ್ ಅದಕ್ಕೆ? ಹಾಂ ಹಾಂ ಹಾಂ, ಅಲ್ಲಿ. ಹಾಂ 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 ಸರ್.
ಅದಕ್ಕೆ ಮೂಲ ಚರಿತ್ರೆ ಉಂಟು, ಅವರು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ.
ಹಾಂ, ಸರಿ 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 ಸರಿ, ಇಷ್ಟು ಸಾಕು
ಹುಳ್ಳಿಲ್ಲಿ ಸೋಗೆ ಮತ್ತೆ ಹುಲ್ಲು, ಇಲ್ಲಾಂದ್ರೆ ಜಾಸ್ತಿ ಬೈ ಹುಲ್ಲು ಹಾಕ್ತಾರೆ.
ಅಷ್ಟೇ. ಇಲ್ಲಿ ಬೈಹುಲ್ಲಿದು ಮನೆಯಲ್ಲ ಆಯ್ತು.
ಇದೆ.
ಹಾಂ ಹಾಂ
ಆವಾಗ ನೆಟ್ಟ ತೆಂಗಿನ ಮರ ಒಂದು ಈಗಲೂ ಉಂಟು.
Really great, really great. ಬೇಕು ಯಾಕೆ ನಾನು ಒಬ್ಬ ರೈತನನ್ನು ಭೇಟಿಯಾದೆ, ಎಲ್ಲಿ ಗೊತ್ತುಂಟ, ನಮ್ಮ ಸೊರಬದ ಹತ್ರ.
ಹ
ಅವನು ಜೀತದ ಒಬ್ಬರ ಅಡಿಯಲ್ಲಿ ಮೂವತ್ತೈದು ವರ್ಷ ಕೆಲಸ ಮಾಡಿದ ಮೇಲೆ ಅವರು ಸ್ವಲ್ಪ ಹಣಕ್ಕೆ ಒಂದು ಒಂದು ಎಕರೆ ಕೊಟ್ಟರು.
ಹಾ
ಆಮೇಲೆ ಬೆಳೀತಾ ಬೆಳೀತಾ ಒಂದು ಎರಡೂವರೆ ಎಕರೆ ಉಂಟು ಈಗ ಸದ್ಯಕ್ಕೆ. ಮುಂದೆ ಹೋಗಿ ಹಾಗೆ ಮುಗೀತು.
ಅವಂಚನೆ
ಇಂಚನೆ ಈತೆ.
ಆ ಮರತ ಗೆಲ್ಲಿಡಾಪನತೆ ಬೂರುಡು
ಒಂದು ಬೂರು. ಹಾ, ಸೀಗೆ ಬೂರು.
ಸೀಗೆ ಬೂರುಡತೆ ಅಂತ ತೂತು ಚಂದ ಫಸ್ಟ್ ಟೈಮ್ ಸೀಗೆ. ಒಂದು ಓಲ್ ಪ್ರಶಸ್ತಿ ಕೊಡ್ತೀರ ರೀ?
ನಮ್ಮ ನೆಟ್ಟು ಕುಡ್ಲಾಡು.
ಕುಡ್ಲಾಡ್ ಕೊಡ್ತೀರತ್ತೆ.
ಹಾ,
ಹಾಂ ಹಾಂ. ಏನು ಮಾಡ್ಕೊಂಡು ಗೊತ್ತಾಗ್ತದೆ ಅಷ್ಟೇ ಅರ್ವ ಸರ್. ಆಯ್ತು, ಪಿರ ಒಂದು ಸರ್ ಜಸ್ಟ್ ತಿರ್ಗಾಲಿಗೆ ಆಯ್ತು. ಕ ಹಾಂ ತೀರ್ಥಮೆ ತೀರ್ಥ ರಿವರ್ಸ ಎಸ್ ಆಯ್ತು ಆಯ್ತು.
ಈ ಜಾತಿದ ಕಮ್ಮ ಹೊರ.
ಒಂದು ಒಂದೊಂಜಿ ಬೋಡವೆ ಒಂದೊಂಜಿ ಒಂದು ದುಂಬುದ ಸ್ಟಾರ್ಟ್ PEPPER.
ಹಾ, ಇಲ್ಲಿ ಪಾಡ್ನಾಗ ಪಾಡ್ನ ಕಂಬ ದೆಪ್ಪು ನೆಟ್ಲೆ ಅಂಚನೆ.
ಹಾಂ ಹಾಂ ಹ್ಞೂ ಅಂಚನೆ ಮತ್ತೆ ಒಂದು ಸೀನ್ ನಿಜವಾಯಿನ ಆಯ್ಕೆ ಸ್ಟಾರ್ಟಿಂಗ್ ಬೋಡ. ಗೂಜಿ ಗೂಜಿ ಮರತೆ.
ಹಾ, ಅಂದು
ಹಾಂ ಗೂಜಿ ಮರ ಒಂದು ನಿಮಿಷ ಒಂದಾತೆ ದರಗೆ.
ಕಿದೆಕ್ಸಿ ದರಗ್. ಹಾ, ಬಿಜಕ್ರೆ ಅನ್ಪುಣ
ಹ್ಞೂ ಬೆಜ ಬೆಜಕ್ಕರೆ ಮಂಗ ದರಗ್ಲ ಬಂದ್ಪಿರತ್ತೆ.
ದರಗ್ಲನ್ನು ಅನ್ಪೆ KANNADA ದರಗ್.
ಹಾಂ ಹಾಂ
ಒಂಜಿ
ಕಟ್ಟದು ಹೋಗ್ತಾರೆ.
ಉಲ್ಲೇರು ಬರ್ಪೇರು.
ಹಾಂ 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 ಸರಿ. ನೆಕ್ಸ್ಟ್ ಒಂಜಿ ಎಂಕು ನೆನ್ನೆ ಪುಡಿ ಆನೆ ನಂಬರ್ ಕೊರ್ಪೆ ಒಂಜಿ ವಾರ ಹಕ್ಲಡಕ್ಕೆ ಏನೊಂದುಪ್ಪೆ.
ಹಾ,
ಮುದ ಫ್ಲಡ್ ಮೂಲಿತ್ತಿನ ತಿಲ್ಲಾರ್ನ ಹಾಂ ಏರ್ನ ಇತ್ತು ನಮ್ಮ ಪೋಯಿರ್ಲಾಗ ಅವತ್ತತೆ ಆಯ್ತಾ ದುಮ್ಮುದೆ ಆ ಕಡೆ ತೋಯ್ಪಾರ ಸರಿ.
ದುಂಬುದ ಹಾಂ ಎರಡು ಸಾವಿರದ ಹದಿನೆಂಟು ಆರ್ನತ್ತ ಐದು ಆರ್ನ ಆರ್ನ ಮೆಗ್ಗಿ ಎಲ್ಲಿ ಅಣ್ಣೇನು.
ಓ ಮುಲ್ತುರ್ದ ಅಡೆ ಪೋಯಿರ್ ಹಾಕೋತೆ.
ಹಾಂ
ಓಹೋ ಭಗವಂತನ ಒಂಜಿ ಆಟ ತುಲಿ ಬನ್ನಾಗ ಉಂಟು. ಮೂಲೊಂಜಿ ಜಂಪ್ ಆಪುಂಡತೆ ನೀರು ತಿನ್ನತೆ.
ಹ್ಞೂ ನಮ್ಮ
ಹಾಂ ಹಾಂ
ನೆತ್ತ ನಾನೊಂದು ಮಿತ್ತುಂಡು ಪಾಲ್.
ಅದೇ ಐತೆ ಮಿತ್ತತೆ.
ಹಾಂ ಅವು ಭಾರಿ ಉಂದೆಟ್ಟುಂಡು.
ಓಹೋ
I
ಪೋಪೆ ರೈಕ್ಲ ಪೋಪೆ
ಅವು ಪೂರ ಮಾರ್ಗ ಉಂದು ಸಾದಿ ಕಟ್ಟ ನೀರು.
ಮೂಲು ಬತ್ತಿನ ಎಡ್ಡೆ ಉಂಟು ಸರ್. ಹಾಂ ಚಿತ್ರ ಮೂಲೆ ಸೊಕ್ತದೆ ಮುಂದೆ.
ಸರ್ ಮೂಲುಂತ ಇಲ್ಲ ಚೂರು ಎದುರು. ಹಾಂ ಬಲ್ಲ ಒಂದು ಸ್ಮೈಲ್ ಸರ್. ಸರ್ ಇಂಚದಿಲ್ಲ ಎನ್ನಂಚೆ ಸ್ಮೈಲ್ ಒಂದು. ಎಸ್ ಸರ್, ಬಲೆ ಸರ್, ಬಲೆ ಸರ್, ನಡ್ತೊಂದು ಬಲೆ. ಎಸ್, ಅಂಚನೆ ಪೋಲೆ ಸರ್ ದುಬ್ಬು ಯಾನ. ಎಸ್ ಗೊತ್ತಾ ಒಂದು ನಿಜವಾಯಿನ ಹಟ್ಟಿ ಅತೆ ದುಂಬುದ ಎತ್ತೆ ಎಂಕ್ಲ
ದುಂಬುದವು.
ಯಾನ್ ಒಂಜಿ ಒಂಜಿ ಎಂಕ್ಲ ಆಶ್ರಮ ದುಂಬು ಒಂಜಿ ಆಶ್ರಮ ಇತ್ತ ಐಟೊಂಜಿ.
ಹಾ.